ಯೋಜನೆಯ ಮೂಲಕ ಎಂಥ ಒಂದು ಪರಿವರ್ತನೆಯನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿಯನ್ನು ಹೊಂದಿದ್ದಾರೆ ಅನ್ನೋದನ್ನು ನಾವೆಲ್ಲ ಗಮನಿಸಿದ್ದೇವೆ, ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥದ್ದು. ಈ ಒಂದು ವರ್ಷ ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಪೂಜ್ಯರು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಯೋಜನೆಯ ಮೂಲಕ. ಬಡವರಿಗೆ ಮನೆ ಬಾಗಿಲಿಗೆ ಇವತ್ತು ಕೇವಲ ಹದಿನಾಲ್ಕು ಪರ್ಸೆಂಟ್ ಅಲ್ಲಿ ಸಾಲ ಸಿಗುವ ಹಾಗೆ ಮಾಡಿಕೊಟ್ರು. ಅತ್ಯಂತ ಸಮಗ್ರ ಅಭಿವೃದ್ಧಿಯ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಆ ಟ್ರಸ್ಟ್ಗೆ ಯಾವುದೇ ಆದಾಯ ಬಂದ್ರೆ ಆ ಆದಾಯವನ್ನು ಆ ಸಂಸ್ಥೆಯ ಖರ್ಚು ವೆಚ್ಚಗಳಿಗೆ ಮಾತ್ರ ಉಪಯೋಗಿಸ್ಬೇಕು, ಸುಸ್ಥಿರತೆಗೆ ಮಾತ್ರ ಉಪಯೋಗಿಸ್ಬೇಕು. ಇಡೀ ದೇಶದ ಒಂದು ಅರ್ಥವ್ಯವಸ್ಥೆಯನ್ನ ಚೇತರಿಕೆ ಮಾಡಿಕೊಳ್ಳಿಕ್ಕೆ ಬಹಳ ಸೂಕ್ತವಾದ ಮಾದರಿ ಎಂದು ತಿಳ್ಕೊಂಡಿರ್ತಾರೆ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಕಾವಂದರಿಗೂ ಮಾತೃಶ್ಯಾಮನವರಿಗೆ ವಂದಿಸಿಕೊಳ್ಳುತ್ತಾ, ಆ, shrilanka ದೇಶದ ಅತ್ಯಂತ ದೊಡ್ಡ ಅಸೋಸಿಯೇಷನ್ ಆಗಿರ್ತಕ್ಕಂತಹ L M F P A ಈ ಒಂದು ಅಸೋಸಿಯೇಷನ್ನಲ್ಲಿ shrilanka ದೇಶದ ಪ್ರಮುಖ ಎನ್ ಜಿ ಒಗಳು, ಎಮ್ ಎಫ್ ಐಗಳು ಹಾಗೂ ಫೈನಾನ್ಷಿಯಲ್ ಕಂಪನಿಗಳು, ಕಿರು ಆರ್ಥಿಕ ಸಂಸ್ಥೆಗಳು, ಒಟ್ಟು ನಲವತ್ತೈದು ಸಂಸ್ಥೆಗಳು ನೋಂದಾವಣೆ ಆಗಿರುತ್ತದೆ. shrilanka ದೇಶದಲ್ಲಿ ಬ್ಯಾಂಕುಗಳು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಒಂದು ನೋಂದಾವಣೆ ಆಗಿದ್ದು ಕಾರ್ಯನಿರ್ವಹಿಸುತ್ತೆ. ಮತ್ತು ಉಳಿದ ಆರ್ಥಿಕ ಸಂಸ್ಥೆಗಳು ಈ ಒಂದು L M F P A ಅನ್ನೋ ಒಂದು ಅಸೋಸಿಯೇಷನ್ ನೋಂದಾವಣೆ ಆಗಿರುತ್ತದೆ. ಇದು ದೇಶದ ದೊಡ್ಡ ಒಂದು ಅಸೋಸಿಯೇಷನ್ ಆಗಿರುತ್ತದೆ. ಈ ಅಸೋಸಿಯೇಷನ್ನ ಮೂವತ್ತೆಂಟು ಡೆಲಿಗೇಟ್ಸ್ಗಳು ಕಳೆದ ಒಂದು ವಾರದಿಂದ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮಾದರಿಯನ್ನ ಬಹಳ ಆಳವಾಗಿ ಅಧ್ಯಯನ ಮಾಡಿರ್ತಾರೆ. ಅವರು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಿರ್ತಕ್ಕಂತಹ ಪ್ರಮುಖ ಉದ್ದೇಶ ಏನಂದ್ರೆ, ಅದಕ್ಕೆ ಕಾರಣ ಏನಂದ್ರೆ, ಪ್ರಸ್ತುತ ನಿಮ್ಗೆಲ್ರಿಗೂ ತಿಳಿದಿರುವ ಹಾಗೆ shrilanka ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಬಹಳಷ್ಟು ಆರ್ಥಿಕ ಸಂಕಷ್ಟಗಳನ್ನ ದೇಶ ಎದುರಿಸ್ತಿದೆ. ಭಾರತ ದೇಶವು ಬಹಳಷ್ಟು ಸಹಕಾರ ನೀಡಿದೆ. ಆ ಕೋವಿಡ್ನ ನಂತರದ ಸಂದರ್ಭದಲ್ಲಿ ಪ್ರವಾಸೋದ್ಯಮವನ್ನೇ ಹೆಚ್ಚಾಗಿ ಅವಲಂಬಿತ ಆಗಿರತಕ್ಕಂಥ shrilanka ದೇಶದಲ್ಲಿ ಒಂದಿಷ್ಟು ಆರ್ಥಿಕ ಮುಗ್ಗಟ್ಟುಗಳು ಬಂತು. ಜೊತೆಗೆ ಸಾವಯವ ಕೃಷಿಯಿಂದನೂ ಕೂಡ ಕೆಲವೊಂದು ವೈಫಲ್ಯಗಳು, ಆರ್ಥಿಕ ಸಂಕಷ್ಟಗಳನ್ನ ಎದುರಿಸ್ತಕ್ಕಂಥದ್ದು. ಆ ದೇಶ ಪುಟ್ಟವಾಗಿದ್ರೂ ಕೂಡ ಆರ್ಥಿಕ ಸಂಕಷ್ಟವನ್ನ ಸುಭದ್ರವಾಗಿ, ಸಮರ್ಥವಾಗಿ ಎದುರಿಸ್ತಕ್ಕಂಥ ಎದುರಿಸುವ ಒಂದು ಸಾಮರ್ಥ್ಯವನ್ನು ಹೊಂದದೇ ಇರತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಬಟ್ ಪ್ರಸ್ತುತ ಆ ದೇಶ ಒಂದಿಷ್ಟು ಚೇತರಿಕೆಯನ್ನು ಕಂಡುಕೊಂಡು ಉತ್ತಮ ಒಂದು ದಾರಿಯಲ್ಲಿ ಸಾಗ್ತದೆ. ಈ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಕೆಲವು ವಿಶ್ಲೇಷಕರು, ಆರ್ಥಿಕ ತಜ್ಞರು, ಹಣಕಾಸಿನ ವಿಚಾರದಲ್ಲಿ, ಅರ್ಥಶಾಸ್ತ್ರದಲ್ಲಿ ಪರಿಣಿತಿಯನ್ನು ಹೊಂದಿರತಕ್ಕಂಥವರು ದೇ ಅನೇಕ ಕಡೆಗಳಲ್ಲಿ ಇರ್ತಕ್ಕಂತಹ ಕೆಲವು ಮಾದರಿಗಳನ್ನ ಅಧ್ಯಯನ ಮಾಡಿರ್ತಾರೆ. ಕೊನೆಗೆ ಅವರು ತಿಳ್ಕೊಂಡಿರ್ತಕ್ಕಂಥದ್ದು ಭಾರತ ದೇಶದ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಸ್ವಸಹಾಯ ಸಂಘಗಳ ಮಾದರಿ, ಬ್ಯಾಂಕಿಂಗ್ ಕರೆಸ್ಪಾಂಡೆನ್ಸ್ನಲ್ಲಿ ನಡೀತಕ್ಕಂತಹ ಮಾದರಿ ಇಡೀ ದೇಶದ ಒಂದು ಅರ್ಥವ್ಯವಸ್ಥೆಯನ್ನ ಚೇತರಿಕೆ ಮಾಡಿಕೊಳ್ಳಿಕ್ಕೆ ಬಹಳ ಸೂಕ್ತವಾದ ಮಾದರಿ ಎಂದು ತಿಳ್ಕೊಂಡಿರ್ತಾರೆ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಈ ಮಾದರಿಯನ್ನ gramabiruddiyojane ಪ್ರಾರಂಭಿಸಿರ್ತಕ್ಕಂಥದ್ದು ಕೇವಲ ಬಡವರ, ಮಹಿಳೆಯರ, ಗ್ರಾಮೀಣ ಪ್ರದೇಶ ರೈತರ ಸಬಲೀಕರಣಕ್ಕಾಗಿ. ಅಂತಹ ಒಂದು ಸಂಕಷ್ಟದಲ್ಲಿ ಇವತ್ತು ಆ, ಆ ಒಂದು ಯೋಜನೆಯ ಮೂಲಕ ಎಂತಹ ಒಂದು ಪರಿವರ್ತನೆಯನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿಯನ್ನು ಹೊಂದಿದ್ದಾರೆ ಅನ್ನೋದನ್ನು ನಾವೆಲ್ಲ ಗಮನಿಸಿದ್ದೇವೆ, ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥದ್ದು. ಬಹುಶಃ ಶ್ರೀಲಂಕಾದಲ್ಲೂ ಇರತಕ್ಕಂಥ ಆರ್ಥಿಕ ಸಂಕಷ್ಟಗಳಿಗೆ, ಸಾಮಾಜಿಕ ಸಮಸ್ಯೆಗಳಿಗೆ ಈ ಮಾದರಿ ಪರಿಹಾರ ಆಗುತ್ತೆ ಅನ್ನೋ ಒಂದು ಮಹತ್ತರ ಆಶಯ ಉದ್ದೇಶದಿಂದ ಇಡೀ lanka ದ ಪ್ರಮುಖ ಸಂಸ್ಥೆಗಳ ಡೆಲಿಗೇಟ್ಸ್ ಬಂದು ಅಧ್ಯಯನ ಮಾಡಿರ್ತಾರೆ. ಪೂಜ್ಯರಿಗೆ ಒಂದು ಬೇಡಿಕೆಯನ್ನು ಕೂಡ ಸಲ್ಲಿಸಿದ್ದಾರೆ, ನಿಮ್ಮ ಈ ಮಾಡೆಲ್ ಅನ್ನ ಅಲ್ಲಿಗೆ ಅನುಷ್ಠಾನ ಮಾಡಬೇಕು, ಸಹಕಾರ ಕೊಡಬೇಕು. ಅವರು ಮುಂದೆ ಸರ್ಕಾರದಲ್ಲೂ ಕೂಡ ಈ ವಿಷಯವನ್ನು ಪ್ರಸ್ತಾಪನೆ ಮಾಡಿ ಸರ್ಕಾರದ ಗಮನಕ್ಕೂ ತರಲಿಕ್ಕಿದ್ದಾರೆ ಎಂದು ತಿಳಿಸಿರ್ತಾರೆ. ಮುಖ್ಯವಾಗಿ gramabiruddiyojane ಮಾಡೆಲ್ನಲ್ಲಿ ಎಲ್ರಿಗೂ ತಿಳಿದಿರುವ ಹಾಗೆ ಇದೊಂದು banking business correspondent model. Banking business correspondent ಮಾಡೆಲ್ನಲ್ಲಿ ಸ್ವಸಹಾಯ ಸಂಘಗಳನ್ನ ಯೋಜನೆ ರಚಿಸಿ ಅವುಗಳಿಗೆ ಶಿಸ್ತುಬದ್ಧ ಆರ್ಥಿಕ ತರಬೇತಿಯನ್ನು ನೀಡಿ ಅವುಗಳನ್ನ ಬ್ಯಾಂಕಿಗೆ ಜೋಡಣೆ ಮಾಡುವಂಥದ್ದು. ಜೋಡಣೆ ಮಾಡಿದ ನಂತರ ಬ್ಯಾಂಕ್ ನೇರವಾಗಿ ಸ್ವಸಹಾಯ ಸಂಘಗಳಿಗೆ ಸಾಲವನ್ನು ಕೊಡುತ್ತೆ. ಅದನ್ನ ಸದಸ್ಯರು ಉಪಯೋಗಿಸ್ಕೊಳ್ತಕ್ಕಂಥ ಒಂದು ಬಹಳ ಅತ್ಯುತ್ತಮವಾದ ವ್ಯವಸ್ಥೆ. ಯಾವುದೇ ಬ್ಯಾಂಕಿನಲ್ಲಿ ಸಾಲವನ್ನ ಜನರು ಯಾಕೆ ಪಡಿಬೇಕಂತ ಬಹಳಷ್ಟು ಶ್ರಮ ಪಡ್ತಾರೆ ಅಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕಲ್ಲಿ ಸಾಲವು ಸಿಗುತ್ತೆ, ಇಲ್ಲಾಂದ್ರೆ ಹೊರಗಿನ ಲೇವಾದೇವಿ ಬೇರೆ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಬಡ್ಡಿಯನ್ನು ಕೊಡ್ಬೇಕಾಗತ್ತೆ. ಆದ್ರೆ ಬ್ಯಾಂಕಲ್ಲಿ ಸಾಲವನ್ನು ಪಡಿಬೇಕಂದ್ರೆ ಅನೇಕ ಆಸ್ತಿ ಮಾನ ಆಸ್ತಿಗಳನ್ನ ಇಡಬೇಕು, ದಾಖಲೆಗಳನ್ನು ಇಡಬೇಕು, I T return ಇಂಥದ್ದನ್ನೆಲ್ಲ ಕೊಡಬೇಕು. ಬಡವರಲ್ಲಿ ಅದು ಸಾಮಾನ್ಯವಾಗಿ ಇರೋದಿಲ್ಲ. ಹಾಗಾಗಿ ಕಡಿಮೆ ಬಡ್ಡಿ ದರದ ಬ್ಯಾಂಕ್ ಸಾಲದಿಂದ ವಂಚಿತರಾಗ್ತಾರೆ. ಈ ರೀತಿ ಬಡವರು ಕಡಿಮೆ ಬಡ್ಡಿ ದರದ ಸಾಲದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಬಡವರಿಗೆ ಸಾಲ ಸಿಕ್ಕಿದ್ರೆ ಅವರು ಆ ಒಂದು ಕಡಿಮೆ ಬಡ್ಡಿ ದರದ ಸಾಲದಿಂದ ಅನೇಕ ಆರ್ಥಿಕ ಚಟುವಟಿಕೆಗಳನ್ನ ಅವರು ಕೈಗೊಂಡು ಖಂಡಿತವಾಗಿಯೂ ಲಾಭವನ್ನು ಗಳಿಸಿ ಸುಲಭವಾಗಿ ಸಾಲವನ್ನು ಕಟ್ಬೋದು. ಅವರ ಜೀವನದಲ್ಲೂ ಅವರು ಆರ್ಥಿಕವಾಗಿ ಆ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಅನ್ನುವ ಒಂದು ಸತ್ಯವನ್ನು ಕಂಡುಕೊಂಡ ಪೂಜ್ಯರು ಅಂತಿಮವಾಗಿ ತಾನೇ ಬ್ಯಾಂಕ್ಗಳಿಗೆ ಗ್ಯಾರಂಟಿ ನಿಂತು ಗ್ರಾಮಾಭಿವೃದ್ಧಿ ಯೋಜನೆಯ ಸಂಸ್ಥೆಯ ಮೂಲಕ ಬಡವರಿಗೆ ಮನೆ ಬಾಗಿಲಿಗೆ ಇವತ್ತು ಕೇವಲ ಹದಿನಾಲ್ಕು ಪರ್ಸೆಂಟ್ ಅಲ್ಲಿ ಸಾಲ ಸಿಗುವ ಹಾಗೆ ಮಾಡಿಕೊಟ್ರು. ಇದು ಒಂದು ಆರ್ಥಿಕ ಸಬಲೀಕರಣದ ಒಂದು ವ್ಯವಸ್ಥೆ. ಆದರೆ ಸಾಮಾಜಿಕವಾಗಿ ಯೋಜನೆ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಡುತ್ತದೆ. ಇವತ್ತು ಪೂಜ್ಯರು ಇಂಥ ಸಂಸ್ಥೆ ಮೂಲಕ ಬ್ಯಾಂಕಿಗೆ ಗ್ಯಾರಂಟಿ ನಿಂತಿರೋದ್ರಿಂದ ಬ್ಯಾಂಕ್ಗಳು ಈ ಬಡವರಿಂದ ಸ್ವಸಹಾಯ ಸಂಘದ ಮೂಲಕ ಯಾವುದೇ ಆಸ್ತಿಯನ್ನ, ಸೆಕ್ಯೂರಿಟಿಯನ್ನ ತೆಗೆದುಕೊಳ್ಳದೆ, ದಾಖಲಾತಿ ತೆಗೆದುಕೊಳ್ಳದೆ, ಇಂಡ್ ವೈಯಕ್ತಿಕ ಗ್ಯಾರಂಟಿ ಏನು ತೆಗೆದುಕೊಳ್ಳದೆ, ಅವ್ರದ್ದು I T return ಆದಾಯವನ್ನು ಕೇಳದೆ ಒಂದು ಸಂಘಕ್ಕೆ ಗರಿಷ್ಠ ಇಪ್ಪತ್ತೈದು ಲಕ್ಷದವರೆಗೆ ಸಾಲ ಸಿಗ್ತಾ ಇದೆ. ಒಬ್ಬ ಸದಸ್ಯನಿಗೆ ಮೂರು ಲಕ್ಷದವರೆಗೆ ಯಾವುದೇ ದಾಖಲೆಗಳಿಲ್ಲದೆ, ಆಸ್ತಿ ಅಡಮಾನ ಇಲ್ಲದೆ ಮನೆ ಬಾಗಿಲಿಗೆ ಅವರಿಗೆ ಬ್ಯಾಂಕಿನ ಸಾಲ ಸಿಗ್ತದೆ. ಸುಮಾರು ಹದಿಮೂರು ಸಾವಿರಕ್ಕಿಂತ ಹದಿಮೂರು ಹನ್ನೆರಡು ಸಾವಿರದ ಸುಮಾರು ಹನ್ನೆರಡು ಸಾವಿರದ ಏಳ್ನೂರು ಗ್ರಾಹಕ ಸೇವಾ ಕೇಂದ್ರಗಳು ಗ್ರಾಮೀಣ ಮಟ್ಟದಲ್ಲಿ ಸೇವೆ ಸಲ್ಲಿಸ್ತದೆ. ಅದು ಬ್ಯಾಂಕಿನ ಸೇವೆಗಳು ನೀಡ್ತಕ್ಕಂಥ ವ್ಯವಸ್ಥೆಗಳು. ಇಲ್ಲಿ ಎಸ್ gramabiruddiyojane S K D D P ಯಾವುದೇ ಸಾಲವನ್ನು ಕೊಡೋದಿಲ್ಲ, ಯಾವುದೇ ಬಡ್ಡಿಯನ್ನು ವಸೂಲಿ ಮಾಡೋದಿಲ್ಲ. ಸಾಲವನ್ನು ಕೊಡ್ತಕ್ಕಂಥದ್ದು ಬ್ಯಾಂಕ್, ಬ್ಯಾಂಕಿನ ಕರೆಸ್ಪಾಂಡೆಂಟ್, ಬ್ಯಾಂಕಿನ ಸೇವೆಯ ಒಂದು ಮುಂದುವರೆದ ಭಾಗವಾಗಿ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಈ ಸೇವೆಯನ್ನು ಸಲ್ಲಿಸ್ತಾ ಇದೆ.
ಆರ್ ಬಿ ಐನ ಸುತ್ತೋಲೆಯ ಪ್ರಕಾರ ಬ್ಯಾಂಕ್ಗಳು ನಾನ್ ಇಂಡಿವಿಜುವಲ್ ಬೇಸಿಸ್ನಲ್ಲಿ ಟ್ರಸ್ಟ್ಗಳನ್ನು ಕೂಡ ಬಿ ಸಿ ಆಗಿ ನೇಮಕಾತಿ ಮಾಡ್ಕೊಳ್ಬೋದು ಅಂತ ತಿಳಿಸಿರ್ತದೆ. ಆ ಮೂಲಕ ಬ್ಯಾಂಕ್ಗಳು ನಮ್ಮ ನೇಮಕಾತಿ ಮಾಡಿರ್ತೇವೆ. ನಮ್ಮ ಮತ್ತು ಬ್ಯಾಂಕಿನ ನಡುವೆ memorandum of understanding M O U ಇರ್ತದೆ. ಅದರ ಪ್ರಕಾರ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನೊಂದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಶ್ರೀ ಕ್ಷೇತ್ರ dharmasthala gramabiruddiyojane ಒಂದು ಚಾರಿಟೇಬಲ್ ಟ್ರಸ್ಟ್, ಚಾರಿಟೇಬಲ್ ಟ್ರಸ್ಟ್ ಆಗಿ ಪೂಜ್ಯರು ನೋಂದಾಯಿಸಿದ್ದಾರೆ. ಯಾವ ಸಂಸ್ಥೆ ಚಾರಿಟೇಬಲ್ ಟ್ರಸ್ಟ್ ಆಗಿ ನೋಂದಾಯಿತ ಆಗುತ್ತೋ ಆ ಟ್ರಸ್ಟ್ಗೆ ಯಾವುದೇ ಆದಾಯ ಬಂದರೆ ಆ ಆದಾಯವನ್ನು ಆ ಸಂಸ್ಥೆಯ ಖರ್ಚು ವೆಚ್ಚಗಳಿಗೆ ಮಾತ್ರ ಉಪಯೋಗಿಸ್ಬೇಕು, ಸುಸ್ಥಿರತೆಗೆ ಮಾತ್ರ ಉಪಯೋಗಿಸ್ಬೇಕು. ಆ ರೀತಿ ಉಪಯೋಗಿಸ್ಕೊಂಡು ಏನಾದರೂ ಮಿಗತೆ ಉಳಿದ್ರೆ, ಏನಾದರೂ ಹೆಚ್ಚುವರಿ ಉಳಿದ್ರೆ ಅದು ಯಾವುದೇ ಕಾರಣಕ್ಕೂ ಸಂಸ್ಥೆಯನ್ನು ಸ್ಥಾಪಿಸಿದ ಅಧ್ಯಕ್ಷರಿಗಾಗ್ಲಿ ಟ್ರಸ್ಟಿಗಳಿಗಾಗಿ ಹೋಗ್ಲಿಕ್ಕೆ ಇಲ್ಲ. ಅದು ಕಠಿಣ ಕಾಯ್ದೆ. ಬದಲಾಗಿ ಅದು ಸಮಾಜಕ್ಕೆ ಹೋಗ್ಬೇಕು. ಅಂತಹ ಒಂದು ಕಠಿಣ ಕಾಯ್ದೆಯಲ್ಲೇ ಪೂಜ್ಯರು ಈ ಸಂಸ್ಥೆಯನ್ನ ನೋಂದಾಯಿಸಿದ್ದಾರೆ ಅಂದ್ರೆ ಈ ಸಂಸ್ಥೆಗೆ ಬರುವ ಯಾವ ಆದಾಯವೂ ಕೂಡ ಯಾವುದೇ ಕಾರಣಕ್ಕೂ ಆ ಸಂಸ್ಥೆಗೆ ಇಂದ ಅಧ್ಯಕ್ಷರಿಗಾಗ್ಲಿ ಟ್ರಸ್ಟಿಗಳಿಗೆ ಬರಬಾರ್ದು, ಪುನಃ ಸಮಾಜಕ್ಕೆ ಹೋಗ್ಬೇಕು. ಯಾಕಂದ್ರೆ dharmasthala ಕ್ಷೇತ್ರ ಕೊಡುವ ಕ್ಷೇತ್ರ, ಪೂಜ್ಯರು ದಾನ ಮಾಡ್ತಕ್ಕಂಥ ಒಂದು ಆ, ದೇವರು. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವ ಅಪೇಕ್ಷೆ ಇಲ್ಲ, ಎಲ್ಲವೂ ಸಮಾಜಕ್ಕೆ ವಿನಿಯೋಗಿಸ್ತಕ್ಕಂಥದ್ದು. ಆ ಉದ್ದೇಶದಿಂದಲೇ ಇವತ್ತು gramabiruddiyojane ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇವತ್ತು ಬ್ಯಾಂಕ್ಗಳು ನಮಗೆ ಶೇಕಡ ಐದು ಪರ್ಸೆಂಟ್ ಸರ್ವಿಸ್ ಚಾರ್ಜ್ ಕೊಡ್ತಾ ಇದೆ, ಸೇವಾ ಶುಲ್ಕ ಕೊಡ್ತಾ ಇದೆ ಈ ವ್ಯವಸ್ಥೆ ಮಾಡ್ಲಿಕ್ಕೆ. ಇದನ್ನು ಹೊರತುಪಡಿಸಿ ನಾವು ಬೇರೆ ಯಾವುದೇ ಆ ಇನ್ಕಮ್ ಅನ್ನ ಸದಸ್ಯರಿಂದಾಗ್ಲಿ ಬೇರೆ ಪಡಿತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಬ್ಯಾಂಕ್ಗಳು ಕೊಡ್ತಕ್ಕಂಥ ಈ ಐದು ಪರ್ಸೆಂಟ್ ಅಲ್ಲೂ ಉದಾಹರಣೆ ಬೇರೆ ಸಂಸ್ಥೆಗಳು ಹತ್ತು ಪರ್ಸೆಂಟ್ ವರೆಗೆ ಹೋಗ್ಬೋದು, ಅವಕಾಶ ಇದೆ. ಆದ್ರೆ ಪೂಜ್ಯರು ಯಾಕೆ ಐದು ಪರ್ಸೆಂಟ್ ಮಾಡಿದ್ದಾರೆ ಅಂದ್ರೆ ಆ ಬ್ಯಾಂಕ್ಗಳು ಕೊಡ್ತಕ್ಕಂಥ ಸೇವಾ ಶುಲ್ಕ ಕೂಡ ಕೊನೆಗೆ ಬ್ಯಾಂಕ್ಗಳು ಅದನ್ನ ಸಂಘಗಳಿಗೆ ಪರೋಕ್ಷವಾಗಿ ವಿಧಿಸುತ್ತೆ. ಹಾಗಾಗಿ ಅದು ಹದಿನಾಲ್ಕು ಪರ್ಸೆಂಟ್ ಆಗಿದೆ. ಅದರಲ್ಲಿ ಹದಿನಾಲ್ಕು ಪರ್ಸೆಂಟ್ ನಲ್ಲಿ ಬ್ಯಾಂಕಿನ ಬಡ್ಡಿ ಮತ್ತೆ ನಮ್ಗೆ ಬ್ಯಾಂಕ್ ಕೊಡ್ತಕ್ಕಂಥ ಐದು ಪರ್ಸೆಂಟ್ ಸೇವಾ ಶುಲ್ಕ ಎರಡೂ ಸೇರಿ ಹದಿನಾಲ್ಕು ಪರ್ಸೆಂಟ್ ಆಗಿದೆ. ಅದು ಭಾರತ ದೇಶದಲ್ಲಿ ಅತಿ ಕಡಿಮೆ ಬಡ್ಡಿ ದರ ಆಗಿದೆ. ಆ, ಆದಾಗ್ಯೂ ಕೂಡ ಈ ಒಂದು ಐದು ಪರ್ಸೆಂಟ್ ಅಲ್ಲಿ ನಮ್ಮ ಖರ್ಚು ವೆಚ್ಚಗಳನ್ನ ಬಹಳಷ್ಟು ನಾವು ಶಿಸ್ತುಬದ್ಧವಾಗಿ ವ್ಯವಸ್ಥೆಯನ್ನು ನಿರ್ವಹಿಸೋದ್ರಿಂದ ಖರ್ಚು ವೆಚ್ಚಗಳನ್ನ ಸ್ವಲ್ಪ ಹಿಡಿತ ಮಾಡಿ ಅದರಲ್ಲೂ ಒಂದಿಷ್ಟು ಉಳಿಸಿ ಆ ಉಳಿದನ್ನು ಸಮಾಜಕ್ಕೆ ಅನೇಕ ಕಾರ್ಯಕ್ರಮಗಳ ಮೂಲಕ ಕೊಡ್ತಕ್ಕಂಥದ್ದು, ಬೇರೆ ಎಲ್ಲಿಗೂ ಹೋಗೋದಿಲ್ಲ. ಈ ಒಂದು ವರ್ಷ, ಈ ವರ್ಷ ಪ್ರತಿ ವರ್ಷ ನಾವು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತೇವೆ. ಈ ಒಂದು ವರ್ಷ ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಪೂಜ್ಯರು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಯೋಜನೆ ಮೂಲಕ. ಪ್ರತಿ ತಿಂಗಳು ಪ್ರತಿ ತಿಂಗಳು ಅರವತ್ತು ಸಾವಿರ ಗ್ರಾಮೀಣ ಮಕ್ಕಳು, ಸ್ವಸಹಾಯ ಸಂಘದ ಬಡ ಮಕ್ಕಳಿಗೆ ಇವತ್ತು ಪ್ರತಿ ತಿಂಗಳು ಸ್ಕಾಲರ್ಶಿಪ್ ಹೋಗುತ್ತೆ. ಒಂದು ಕಾರ್ಯಕ್ರಮ ನಾನು ಹೇಳಿದ್ದೇನೆ. ಈ ಸರಿ ಐವತ್ ಒಂದು ಸಾವಿರದ ಮೂವತ್ತು ಟೀಚರ್ಸ್ ಅನ್ನ ನಾವು ನೇಮಕಾತಿ ಮಾಡಿದ್ದೇವೆ. ಎಲ್ಲೆಲ್ಲಿ ಗ್ರಾಮೀಣ ಶಾಲೆಯಲ್ಲಿ ಒಂದೊಂದು ಟೀಚರ್ ಇದ್ರೆ ಅಲ್ಲಿಗೆ ಯೋಜನೆಯಿಂದ ಒಂದೊಂದು ಟೀಚರ್. ಈ ಸರಿ ನಲವತ್ತ ನಾಲ್ಕೂವರೆ ಸಾವಿರ ಈ ಸರಿ ಬೆಂಚ್ ಡೆಸ್ಕ್ಗಳನ್ನ ಶಾಲೆಗಳಿಗೆ ನೀಡ್ತಾ ಇದ್ದೇವೆ. ಇಲ್ಲಿವರೆಗೆ ಒಂದು ಎಪ್ಪತ್ತೈದು ಸಾವಿರ ಬೆಂಚ್ ಡೆಸ್ಕ್ಗಳನ್ನ ನೀಡಿದ್ದೇವೆ. ಶಿಕ್ಷಣದ ಒಂದು ಪ್ರೋಗ್ರಾಮ್ ಅನ್ನು ನಾವು ಹೇಳಿದ್ವಿ. ಈ ರೀತಿ ಹತ್ತಾರು ಕಾರ್ಯಕ್ರಮಗಳು ಯೋಜನೆಯಿಂದ ನಮ್ಮೂರು ನಮ್ಮ ಕೆರೆ, ಕೆರೆ ಹೂಳೆತ್ತುವಂಥದ್ದು, ಶುದ್ಧಗಂಗಾ, ರುದ್ರಭೂಮಿ, ಸಮುದಾಯಕ್ಕೆ ಮಾಡ್ತಕ್ಕಂಥದ್ದು, ಹಾಲು ಒಕ್ಕೂಟಕ್ಕೆ ಕೊಡ್ತಕ್ಕಂಥದ್ದು, ಕ್ರೀಡೆಗೆ ಕೊಡ್ತಕ್ಕಂಥದ್ದು, ಮಧ್ಯವರ್ಜನ ಶಿಬಿರಗಳು, ಈ ರೀತಿ ಹತ್ತು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಈ ಒಂದು ಸೇವಾ ಭಾಗದಲ್ಲಿ ಈ ಯೋಜನೆ ನಡೆಸ್ಕೊಂಡ್ ಬರ್ತಕ್ಕಂಥದ್ದು. ಮೂರನೇ ವಿಷಯ, ಈ ರೀತಿಯ ಸಮಾಜ ಕಾರ್ಯಕ್ರಮಗಳನ್ನು ಯೋಜನೆ ಮಾಡುವಾಗ ಯಾವಾಗಲಾದ್ರೂ ನಮಗೆ ಫಂಡ್ ಶಾರ್ಟೇಜ್ ಆಗುವಾಗ, ಫಂಡ್ ಶಾರ್ಟೇಜ್ ಆಗುವಾಗಂತಲ್ಲ, ಪ್ರತಿ ವರ್ಷನೂ ಪೂಜ್ಯರೇ ಸ್ವತಃ ಈ ಸಂಸ್ಥೆಗೆ ದಾನ ಮಾಡ್ತಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಪ್ರತಿ ವರ್ಷ ಪೂಜ್ಯರು ದಾನ ಮಾಡಿ ಇನ್ನೂ ಹೆಚ್ಚು ಸಮಾಜ ಸೇವೆಗಳನ್ನ ಮಾಡ್ಬೇಕಂತ ಪ್ರೋತ್ಸಾಹಿಸ್ತಾರೆ. ಬಹುಶಃ ಆ ಒಂದು ದೇಶದಲ್ಲಿ ಒಂದು ಶಕ್ತಿ ಲಕ್ಷಾಂತರ ಬಡವರಿಗೆ ಸ್ವತಃ ಗ್ಯಾರಂಟಿ ನಿಂತು ಅವರ ಮನೆ ಬಾಗಿಲಿಗೆ ಬ್ಯಾಂಕಿಂದ ನೇರವಾಗಿ ಹದಿನಾಲ್ಕು ಪರ್ಸೆಂಟಲ್ಲಿ ಆರ್ಥಿಕ ಸೌಲಭ್ಯ ದೊರಕಿಸಿಕೊಡುವಂತ ಮಾಡ್ತಕ್ಕಂಥದ್ದೇ ಒಂದು ಅದ್ಭುತ. ಯಾರೂ ಮಾಡಲ್ಲ. ಒಂದು ಹತ್ತು ಜನರಿಗೆ ಗ್ಯಾರಂಟಿ ನಿಲ್ತಕ್ಕಂಥ ವ್ಯಕ್ತಿಗಳು ಇಡೀ ಪ್ರಪಂಚದಲ್ಲಿ ಇಲ್ಲ, ಯಾರೂ ಇಲ್ಲ. ಇವತ್ತು ಲಕ್ಷಾಂತರ ಜನರಿಗೆ ಪೂಜ್ಯರು ಗ್ಯಾರಂಟಿ ನಿಂತಿದ್ದಾರೆ. ಅವ್ರ ಮನೆ ಬಾಗಿಲಿಗೆ ಬ್ಯಾಂಕಿನಿಂದ ಸಾಲ ಬಂದಿದೆ. ಜೊತೆಗೆ ಇದನ್ನು ಒಂದು ಸೇವಾ ಸಂಸ್ಥೆ, ಚಾರಿಟೇಬಲ್ ಟ್ರಸ್ಟ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಇನ್ಕಮ್ ಎಲ್ಲೂ ಹೋಗ್ಬಾರ್ದು, ಅದು ಸಮಾಜಕ್ಕೆ ಪುನಃ ರಿಟರ್ನ್ ಹೋಗ್ಬೇಕು. ಮೂರನೇದು, ತಾನು ಸ್ವತಃ ಈ ಸಂಸ್ಥೆಗೆ ದಾನ ಮಾಡ್ತಕ್ಕಂಥದ್ದು. ಬಹುಶಃ ಇದು ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ. ಅದಕ್ಕೆ ಬಹುಶಃ ಪೂಜ್ಯರನ್ನ ನಾವು ನಡೆದಾಡುವ ದೇವರಂತ ಕರಿತಾ ಇದ್ದೇವೆ. ಈ ಒಂದು ವ್ಯವಸ್ಥೆಯಿಂದಾಗಿ ಐವತ್ತ ಎರಡು ಲಕ್ಷ ಬಡ ಕುಟುಂಬಗಳು ಇವತ್ತು ಬೆಳಕನ್ನು ಕಂಡಿದೆ, ಆರ್ಥಿಕವಾಗಿ ಸಮೃದ್ಧಿ ಹೊಂದಿದೆ. ನಾವು ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಪ್ರಾರಂಭದಲ್ಲಿ ನೋಡಿದರೆ ಎಂಥ ಪರಿಸ್ಥಿತಿ ಇತ್ತು, ಇವತ್ತು ಎಂಥ ಆರ್ಥಿಕ ಸಮೃದ್ಧತೆ ಇದೆ. ಇಡೀ ರಾಜ್ಯಾದ್ಯಂತ ಒಂದು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಎಂಥ ಒಂದು ಆರ್ಥಿಕ ಸಬಲೀಕರಣವಾಗಿದೆ, ಜನರಲ್ಲಿ ಎಂಥ ಒಂದು ಶಿಸ್ತುಬದ್ಧವಾದ ಜೀವನ ಬಂದಿದೆ, ಅರಿವು ಬಂದಿದೆ, ತಿಳುವಳಿಕೆ ಬಂದಿದೆ, ಸಾಮಾಜಿಕವಾಗಿ ಅವ್ರು ಮುಂದುವರೆದ್ರೆ, ಜೀವನ ಶೈಲಿಯಲ್ಲಿ ಮುಂದುವರೆದಿದ್ರೆ. ಇವತ್ತು ನನ್ನ ಗ್ರಾಮೀಣ ಮಾತೆಯರು, ಸ್ವಸಹಾಯ ಸಂಘದ ಆ ಸದಸ್ಯರು, ಮಹಿಳೆಯರು ಎಷ್ಟು ಚೆನ್ನಾಗಿ ಒಂದು ಸಭೆಯಲ್ಲಿ ಮಾತಾಡ್ತಾರೆ, ತಿಳುವಳಿಕೆಯನ್ನು ಹೊಂದಿದ್ದಾರೆ, ಆರೋಗ್ಯದ ಬಗ್ಗೆ ಅವರು ಜಾಗೃತಿಯನ್ನು ವಹಿಸ್ತಾರೆ, ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ ಕೊಡ್ತಾರೆ. ಇದು ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಅತ್ಯಂತ ಸಮಗ್ರ ಅಭಿವೃದ್ಧಿಯ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಈ ಸಮಗ್ರ ಅಭಿವೃದ್ಧಿಯನ್ನು shrilanka ದೇಶದಲ್ಲೂ ಕಾಣಬೇಕನ್ನುವ ಅಭಿಲಾಷೆಯಿಂದ ನಮ್ಮಲ್ಲಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಮುಂದೆ ಅವುಗಳಿಗೆ ಸರಿಯಾದ ರೀತಿಯಲ್ಲಿ ನಾವು ಕ್ರಮಗಳನ್ನ ಕೈಗೊಂಡು ಇದರ ಬಗ್ಗೆ ಪ್ರಯತ್ನಿಸ್ತೇವೆ. ನಮ್ಮಲ್ಲಿ ಅವರು ಇವತ್ತು ರಿಕ್ವೆಸ್ಟ್ ಅನ್ನ ಮಾಡಿ ಹೋಗಿದ್ದಾರೆ ಹಾಗೂ ಅಲ್ಲಿ ಸರ್ಕಾರಕ್ಕೂ ಅವರು ಅಪ್ರೋಚ್ ಮಾಡ್ತಾರೆ. ನಂತರ ಅಲ್ಲಿಯ ಬೆಳವಣಿಗೆಗಳನ್ನ ಗಮನಿಸಿಕೊಂಡು ಇವತ್ತು ನಮ್ಮ ಸಂಸ್ಥೆ ಒಂದು ಕೊಲಾಬರೇಷನ್ ಸಿಸ್ಟಮ್ಗೆ, ಅಂದ್ರೆ ಇನ್ನೊಂದು ಸಂಸ್ಥೆಗೆ ಈ ಒಂದು ಮಾದರಿಯನ್ನು ಕೊಡ್ಲಿಕ್ಕೆ ಬಹಳ ಶಕ್ತವಾಗಿದೆ. ನಮ್ಮ ದೇಶದ ಪ್ರಮುಖ ಸಂಸ್ಥೆ ನಬಾರ್ಡ್, ಗ್ರಾಮೀಣ ಕೃಷಿ ಮತ್ತೆ ಮಹಿಳಾ ಸ್ವಸಹಾಯ ಸಂಘ, ಸ್ವಸಹಾಯ ಸಂಘವನ್ನ ನಿರ್ದೇಶಿಸ್ತಕ್ಕಂಥ ಒಂದು ಸಂಸ್ಥೆ ನಬಾರ್ಡ್, ಆರ್ ಬಿ ಐನ ಒಂದು ಅಂಗಸಂಸ್ಥೆ. ನಬಾರ್ಡ್ ದೇಶ ನಬಾರ್ಡು ಕೂಡ ನಮ್ಮ ಯೋಜನೆಯನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿ ಭಾರತ ಸರ್ಕಾರಕ್ಕೆ ಇದನ್ನು ರೆಕಮೆಂಡ್ ಮಾಡ್ತಾ ಇದೆ. ಬೇರೆ ರಾಜ್ಯದಲ್ಲೂ ಈ ಗ್ರಾಮಾಭಿವೃದ್ಧಿ ಯೋಜನೆಯ ಮಾದರಿಯನ್ನು ಅನುಷ್ಠಾನ ಮಾಡಿದರೆ ಖಂಡಿತ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ನಬಾರ್ಡ್ನ ಚೇರ್ಮನ್ ನವೆಂಬರಲ್ಲಿ dharmasthala ಕ್ಕೆ ಬಂದಿದ್ರು. ಆ ದಿನ ವಿತ್ತ ಸಚಿವರಾದ ಗೌರವಾನ್ವಿತ ನಿರ್ಮಲಾ ಸೀತಾರಾಮನ್ ಮೇಡಮ್ ಇದ್ರು. ಅವರ ಎದುರುಗಡೆನೆ ಅವರು ಅದನ್ನು ಪ್ರಸ್ತಾವನೆ ಮಾಡಿದ್ರು, ಈ ದೇಶ ಈ ಮಾದರಿಯನ್ನ ದೇಶಕ್ಕೆ ವಿಸ್ತರಿಸ್ಬೇಕನ್ನುವಂಥದ್ದು. ಹಾಗಾಗಿ ಈ ಸಂಸ್ಥೆ ಈ ಮಾದರಿಯನ್ನ ಇನ್ನೊಂದು ಕಡೆ ವಿಸ್ತರಿಸಲಿಕ್ಕೆ ಬೇಕಾಗುವಂತಹ ಎಲ್ಲ ಸಹಕಾರವನ್ನು ಕೊಡುವಂತಹ ಶಕ್ತಿಯನ್ನು ಹೊಂದಿದೆ. ಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆಯ ಒಂದು ಪಾರದರ್ಶಕತೆ ವ್ಯವಸ್ಥೆಗಾಗಿ ಅತ್ಯಂತ ಉತ್ಕೃಷ್ಟವಾದ ತಂತ್ರಜ್ಞಾನವನ್ನು ಹೊಂದಿದ್ದೇವೆ. ನಮ್ಮ ತಂತ್ರಜ್ಞಾನಕ್ಕೆ ಅಂತಾರಾಷ್ಟ್ರೀಯ ಮಾನ್ಯತೆ ಸಿಕ್ಕಿದೆ. I S O two seven zero zero one ಒಂದು ಚಾರಿಟೇಬಲ್ ಸಂಸ್ಥೆ I S O two seven zero zero one ತನ್ನ ತಂತ್ರಜ್ಞಾನ, ಪಾರದರ್ಶಕತೆ, ಸುರಕ್ಷತೆಗೆ ಪಡ್ಕೊಂಡಿರ್ತಕ್ಕಂಥ ದೇಶದಲ್ಲೇ ಮೊದಲು ಅಂತಹ ಒಂದು ಗುಣಮಟ್ಟದ ವ್ಯವಸ್ಥೆಯನ್ನು ನಾವು ಹೊಂದಿರ್ತೇವೆ. ಇವತ್ತು ಬ್ಯಾಂಕು ನಿಮಗೆ ಬ್ಯಾಂಕಿನ ಒಂದು ಪಾರದರ್ಶಕತೆ, ಸೆಕ್ಯೂರಿಟಿ ನಿಮಗೆ ಗೊತ್ತಿದೆ. ನಮ್ಮ ತಂತ್ರಜ್ಞಾನ, ಬ್ಯಾಂಕಿನ ತಂತ್ರಜ್ಞಾನ ವಿಲೀನ ಆಗಿದೆ ಅಂದರೆ ಎಷ್ಟರ ಮಟ್ಟಿಗೆ ಪಾರದರ್ಶಕತೆ ನಮ್ಮ ಯೋಜನೆ ಪಾಲಿಸ್ತಾ ಇದೆ, ಎಷ್ಟರ ಮಟ್ಟಿಗೆ ತಂತ್ರಜ್ಞಾನ ಸುರಕ್ಷತೆ ನಮ್ಮ ಯೋಜನೆ ಪಾಲಿಸ್ತಿದೆ ಅನ್ನೋದನ್ನು ತಾವು ತಿಳ್ಕೊಳ್ಬೋದು. ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.